ಶಾರದಾ ಗುರುಭ್ಯೋ ನಮಃ. ನಾರದನಿಗೆ ಬ್ರಹ್ಮನು ಹೇಳಿದ ಶಿವನ ಮಹಿಮೆಯ ಮುಂದಿನ ಕಥೆಯು ಮನು ಹಾಗೂ ಶತರೂಪ ಎಂಬ ಮುಂದುವರೆದ ಭಾಗ ಶಿವಪುರಾಣದ ಕಥಾವಳಿಯಲ್ಲಿ. ಮುನಿವರ್ಯನಾದ ಹಾಗೂ ಜ್ಞಾನ ಪಕ್ಷಪಾತಿಯಾದ ನಾರದನಿಗೆ ಅವನ ತಂದೆಯಾದ ಬ್ರಹ್ಮನು ನಾನು ಪ್ರಪಂಚವನ್ನು ಹೇಗೆ ಸೃಷ್ಟಿಸಿದೆನೆಂಬುದನ್ನು ವರ್ಣಿಸುತ್ತಾ ಮುಂದಿನಂತೆ ಹೇಳುತ್ತೇನೆ, ಕೇಳು ನಾರದನೇ. ನಾನು ಅಂದರೆ ಬ್ರಹ್ಮ ಎಲ್ಲ ಸೂಕ್ಷ್ಮ ಭೂತಗಳನ್ನು ಪೃಥ್ವಿ, ನೀರು, ಬೆಂಕಿ, ಹವೆ ಹಾಗೂ ಆಕಾಶಗಳಲ್ಲಿ ಪರಿವರ್ತಿಸಿದೆನು. ಇವುಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಕುಡ್ರಿಸಿ ಪರ್ವತ, ಗಿಡ, ಪ್ರಾಣಿ, ಮನುಷ್ಯ ಮೊದಲಾದವರನ್ನು ನಿರ್ಮಿಸಿ ಸೃಷ್ಟಿಯಲ್ಲಿ ವೈವಿಧ್ಯತೆಯನ್ನು ತಂದೆ. ನಿಮಿಷದಿಂದ ಯುಗದವರೆಗಿನ ಎಲ್ಲ ವಿಭಾಗವನ್ನು ಮಾಡಿದೆ. ಉತ್ಪತ್ತಿ, ಸ್ಥಿರ ಲಯಗಳುಳ್ಳ ಅನೇಕ ವಸ್ತುಗಳನ್ನು ನಾನು ನಿರ್ಮಿಸಿದೆ. ಆದರೆ ಒಳ್ಳೆಯ ಗುಣಗಳನ್ನು ಸಾಧಿಸುವುದರಲ್ಲಿ ಮಗ್ನನಾದ ಪುರುಷರ ನಿರ್ಮಾಣ ಮಾತ್ರ ನಾನು ಇನ್ನೂ ಮಾಡಿರಲಿಲ್ಲ. ಆದ್ದರಿಂದ ನಾನು ಭಗವಂತನಾದ ಶಿವನ ಧ್ಯಾನ ಮಾಡಿದೆ. ಅವನು ನನಗೆ ಅಂದರೆ ಬ್ರಹ್ಮನಿಗೆ ಆಶೀರ್ವಾದವಿತ್ತ. ನಂತರ ನಾನು ಮರೀಚಿ, ಭೃಗು, ಅಂಗಿರ, ಪುಲಹ, ಪಲ ಪುಲಸ್ತ್ಯ, ವಸಿಷ್ಠ, ಕ್ರತು, ಅತ್ರಿ, ದಕ್ಷ, ಕರ್ದಮ ಮುನಿ, ಧರ್ಮ ಮತ್ತು ನಿನಮ್ನ ನಾರದ ನಿನ್ ನಿನ್ನನ್ನು ಸಹ ಕೊನೆಗೆ ಸೃಷ್ಟಿಸಿದೆ. ಇಂಥ ಸಾಧಕರಾದ ಒಳ್ಳೆಯ ಪುರುಷರನ್ನು ನಿರ್ಮಿಸಿದ ಮೇಲೆ ನನಗೆ ಬಹಳ ಆನಂದವಾಯಿತು. ಸೃಷ್ಟಿ ಕಾರ್ಯವನ್ನು ನನಗೆ ಒಪ್ಪಿಸಿದ ಶಿವನ ಸೇವೆಯನ್ನು ನಾನು ಚೆನ್ನಾಗಿ ಮಾಡಿದೆನೆಂಬ ಭಾವ ನನ್ನಲ್ಲಿ ಮೂಡಿ ನಾನು ಪುಳಕಿತನಾದೆ. ನನ್ನ ಯಶಸ್ಸಿಗೆ ಕಾರಣನಾದ ಕೈಲಾಸವಾಸಿಯಾದ ಶಿವನನ್ನು ಮನಸಾ ವಂದಿಸಿದೆನು. ನನ್ನ ಸೃಷ್ಟಿಯ ಕಾರ್ಯ ಹೇಗೆ ಮುಂದುವರಿಯುತ್ತೆ, ಹೀಗೆ ಮುಂದುವರಿಯುವುದು, ಇದೆಲ್ಲವೂ ಶಿವಮಹಿಮೆಯೇ. ದೇವತೆ, ಅಸುರ ಮೊದಲಾದ ರೂಪಗಳಲ್ಲಿ ಅಸಂಖ್ಯ ಮಕ್ಕಳಿಗೆ ಜನ್ಮ ಕೊಟ್ಟೆ. ಇವರೆಲ್ಲರೂ ನನ್ನ ದೇಹದ ವಿವಿಧ ಅಂಗಗಳಿಂದ ಹುಟ್ಟಿದವರೇ. ಮಾನವ ರೂಪವನ್ನು ಧರಿಸಿ ಸಾಧನೆಯಲ್ಲಿ ತತ್ಪರನಾಗಲು ನಾನು ನನ್ನ ಸಂಕಲ್ಪ ಪುತ್ರನಾದ ಧರ್ಮನಿಗೆ ಆದೇಶವಿತ್ತೆನು. ಆಮೇಲೆ ನಾನು ಅಂದರೆ ಬ್ರಹ್ಮ ಶರೀರವನ್ನು ಸೀಳಿ ಎರಡು ಮಾಡಿದೆ. ನನ್ನ ಅರ್ಧ ಶರೀರವು ಸ್ತ್ರೀ ಶರೀರವಾಯಿತು ಮತ್ತು ಉಳಿದ ಅರ್ಧ ಶರೀರವು ಪುರುಷ ಶರೀರವಾಯಿತು. ನನ್ನ ಪುರುಷ ಭಾಗವು ನನ್ನ ಸ್ತ್ರೀ ಭಾಗದ ಗರ್ಭದಿಂದ ಎಲ್ಲ ಸಾಧನದಿಂದ ಕೂಡಿದ ಸ್ತ್ರೀ ಪುರುಷರ ಒಂದು ಜೋಡಿಯನ್ನು ನಿರ್ಮಿಸಿತು. ನನ್ನ ಅಂದರೆ ಬ್ರಹ್ಮ ಬ್ರಹ್ಮ ದೇಹದಿಂದ ಹುಟ್ಟಿದ ಪೂರ್ಣ ಪುರುಷನೇ ಜನಹಿತ ಕಾರ್ಯದಲ್ಲಿ ಮಗ್ನನಾದ ಮನುವು. ಶತರೂಪ ನನ್ನ ದೇಹದಿಂದ ಹುಟ್ಟಿದ ಪೂರ್ಣ ಸ್ತ್ರೀ. ತಪಸ್ವಿನಿಯಾದ ಶತರೂಪಾಳನ್ನು ಜ್ಞಾನಿ ಮನುವು ಲಗ್ನವಾದ.
ಅವರು ಪ್ರಿಯವ್ರತ ಹಾಗೂ ಉತ್ತಾನಪಾನ ಎಂಬ ಎರಡು ಗಂಡು ಮಕ್ಕಳಿಗೆ ಜನ್ಮವಿತ್ತರು. ಅಕೂತಿ ಮತ್ತು ದೇವಹೂತಿ ಹಾಗೂ ಪ್ರಸೂತಿ ಎಂಬ ಮೂರು ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟರು. ಇಲ್ಲಿಂದ ಮೈಥುನ ಜನಿತ ಸೃಷ್ಟಿಯು ಪ್ರಾರಂಭವಾಯಿತೆಂದು ಹೇಳಬಹುದು. ನಾರದನೇ ಕೇಳು. ಮನುನು ತನ್ನ ಮಗಳಾದ ಅಕೂತಿಯನ್ನು ಪ್ರಜಾಪತಿಯಾದ ಮರೀಚಿನಿಗೆ ಕೊಟ್ಟು ಎರಡನೆಯ ಮಗಳಾದ ದೇವಹೂತಿಯನ್ನು ಕರ್ದ ಕರ್ದಮಕನಿಗೆ ಹಾಗೂ ಕೊನೆಯವಳಾದ ಪ್ರಸೂತಿಯನ್ನು ದಕ್ಷನಿಗೆ ಕೊಟ್ಟು ವಿವಾಹ ಮಾಡಿದರು. ಇವರ ಸಂತಾನವೆಲ್ಲ ಭೂತಲದ ಮೇಲೆ ಎಲ್ಲೆಡೆ ಪಸರಿಸಿತು. ದಂಪತಿಗಳಾದ ಅಕೂತಿ ಹಾಗೂ ಮರೀಚಿಯರಿಗೆ ಯಜ್ಞ ಹಾಗೂ ದಕ್ಷಿಣ ಎಂಬ ಸ್ತ್ರೀ ಪುರುಷರು ಹುಟ್ಟಿದರು. ಕರ್ದಮನಿಂದ ದೇವಹೂತಿಯಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳು ಹುಟ್ಟಿದರು. ದಕ್ಷನಿಗೆ ಪ್ರಸೂತಿಯು ಇಪ್ಪತ್ನಾಲ್ಕು ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟಳು. ಶ್ರದ್ಧಾ, ಲಕ್ಷ್ಮಿ, ಧೃತಿ, ತೃಷ್ಟಿ, ಪುಷ್ಟಿ, ಮೇಯ, ಕ್ರಿಯಾ, ಬುದ್ಧಿ, ಲಜ್ಜಾ, ವಸು, ಶಾಂತಿ, ಸಿದ್ಧಿ ಮತ್ತು ಕೀರ್ತಿ ಎಂಬ ಹದಿಮೂರು ಕನ್ಯೆಯರ ವಿವಾಹವನ್ನು ದಕ್ಷನು ಧರ್ಮನ ಜೊತೆಗೆ ಮಾಡಿದನು. ಖ್ಯಾತಿ, ಸತಿ, ಸಂಭೂತಿ, ಸ್ಮೃತಿ, ಪ್ರೀತಿ, ಕ್ಷಮಾ, ಸನ್ನತಿ, ಅನಸೂಯ, ಊರ್ಜಾ, ಸ್ವಾಹ ಮತ್ತು ಸ್ವದ ಇವರು ದಕ್ಷ ಹಾಗೂ ಪ್ರಸೂತಿಯ ಇತರ ಹನ್ನೊಂದು ಮಕ್ಕಳು. ಭೃಗು, Shiva, ಮರೀಚಿ, ಅಂಗಾರ, ಮುನಿ, ಪುಲಸ್ತ್ಯ, ಪುಲಹ, ಮುನಿಶ್ರೇಷ್ಠ, ಕೃತು, ಅತ್ರಿ, ವಸಿಷ್ಠ, ಅಗ್ನಿ ಮತ್ತು ಪಿತರ ಇವರು ದಕ್ಷಕನ ಇತರ ಹೆಣ್ಣು ಮಕ್ಕಳನ್ನು ಮಾಡಿಕೊಂಡರು. ಆ ಶಿವನ ಅಳಿಯಂದರಾದರು. ಕಲ್ಪಭೇದದಿಂದ ದಕ್ಷಕನಿಗೆ ಅರವತ್ತು ಹೆಣ್ಣು ಮಕ್ಕಳು. ಅವರಲ್ಲಿ ಹತ್ತು ಕನ್ಯೆಯರು ಧರ್ಮನಿಗೆ, ಇಪ್ಪತ್ತೇಳು ಕನ್ಯೆಯರನ್ನು ಚಂದ್ರನಿಗೆ, ಹದಿಮೂರು ಕನ್ಯೆಯರನ್ನು ಕಶ್ಯಪನಿಗೆ, ನಾಲ್ಕು ಕನ್ಯೆಯರನ್ನು ತಾಕ್ಷಕನಿಗೆ, ಇಬ್ಬರನ್ನು ಭೃಗುವನಿಗೆ, ಇಬ್ಬರನ್ನು ಅಂಗೀರಾನಿಗೆ ಹಾಗೂ ಉಳಿದ ಇಬ್ಬರನ್ನು ಕೃಷ್ಯಾಪ್ಪನಿಗೆ ಕೊಟ್ಟು ಲಗ್ನ ಮಾಡಿದರು. ದಕ್ಷನ ಕನ್ಯೆಯಿಂದಲೇ ಚರಾಚರ ಜಗತ್ತಿನ ಉತ್ಪತ್ತಿಯಾಯಿತು. ದೇವತೆಗಳು, ಋಷಿಗಳು, ದೈತ್ಯರು, ಗಿಡಗಳು, ಹುಲ್ಲು, ಪರ್ವತಗಳು, ಪಕ್ಷಿಗಳು ಇವೆಲ್ಲ ಕಶ್ಯಪನ ಹೆಂಡತಿಯಿಂದ ಹುಟ್ಟಿದ ಸಂತಾನಗಳೇ. ಕಶ್ಯಪನ ಸತ್ಯಲೋಕದವರೆಗೆ ಎಲ್ಲ ಲೋಕಗಳು ದಕ್ಷನ ಹೆಣ್ಣು ಮಕ್ಕಳ ಸಂತಾನದಿಂದ ತುಂಬಿ ತುಳುಕುತ್ತಿರುವುದೆಂದು ಹೇಳಬಹುದು. ಸರ್ವವ್ಯಾಪಿಯಾದ ಶಿವನ ಆಜ್ಞೆಯ ಮೇರೆಗೆ ಬ್ರಹ್ಮನು ಲೋಕ ಸೃಷ್ಟಿ ಕಾರ್ಯವನ್ನು ಮಾಡುತ್ತಾ ಇದ್ದಾಗ ಭಗವಾನ್ ಶಂಕರನ ಪತ್ನಿಯಾದ ಪಾರ್ವತಿಯು ಲೋಕಹಿತ ಕಾರ್ಯದಲ್ಲಿ ಯಾವಾಗಲೂ ಮಗ್ನಳಾಗಿರುತ್ತಿದ್ದಳು. ರುದ್ರನ ತ್ರಿಶೂಲ ತುದಿಯಿಂದ ಬಂದ ಸತಿಯೆಂಬ ದೇವಿಯು ತಂದೆಯು ಶಂಭುವಿನ ಅಪಮಾನಗೊಳಿಸಿದನೆಂದು ಅದರಿಂದ ಅವಳು ತನ್ನ ದೇಹತ್ಯಾಗವನ್ನು ಮಾಡಿದಳು. ದೇವತೆಗಳು, ಋಷಿಗಳ ಹಾಗೂ ಇತರರ ಪ್ರಾರ್ಥನೆಯಿಂದ ಅವಳು ಪುನಃ ಪಾರ್ವತಿಯ ರೂಪದಲ್ಲಿ ಪ್ರಕಟಿತಳಾದಳು. ಪಾರ್ವತಿಗೆ ಅನೇಕ ರೂಪಗಳಿವೆ. ಕಾಲಿಕಾ, ಚಂಡಿಕಾ, ಭದ್ರಾ, ಚಾಮುಂಡ, ವಿಜಯ, ಜಯ, ಜಯಂತಿ, ಭದ್ರಕಾಳಿ, ದುರ್ಗಾ, ಭಗವತಿ, ಕಾಮಾಖ್ಯ, ಕಾಮದ, ಅಂಬಾಮೃಡಾನಿ ಹಾಗೂ ಸರ್ವಮಂಗಳ ಮೊದಲಾದ ಹೆಸರುಗಳಿಂದಲೂ ಪಾರ್ವತಿಯನ್ನು ಸಂಬೋಧಿಸುವುದುಂಟು. ಅವಳ ಗುಣ ಹಾಗೂ ಕರ್ಮಗಳಿಗೆ ಅನುಸಾರವಾಗಿ ಅವಳ ಹೆಸರುಗಳಿವೆ. ಪಾರ್ವತಿಯ ಭೋಗ ಹಾಗೂ ಮೋಕ್ಷಗಳ ಸುಖವನ್ನು ಸರ್ವರಿಗೆ ಯಾವಾಗಲೂ ಕೊಡುವಳು. ಸ್ವತಂತ್ರ ಹಾಗೂ ನಿರ್ಗುಣ ಮತ್ತು ಸುಗುಣನಾದ ಭಗವಾನ್ ಶಿವನ ಆಜ್ಞೆಯ ಮೇರೆಗೆ ನಾನು ಅಂದರೆ ಬ್ರಹ್ಮ ಬ್ರಹ್ಮಾಂಡವನ್ನು ರಚಿಸಿದೆ. ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರು ಭಗವಂತನಾದ ಶಿವನ ರೂಪಗಳೇ ಎಂದು ಹೇಳ ಹೇಳಬಹುದು. ನಾರದನೇ ಕೇಳು. ಯಜ್ಞದತ್ತ ಕುಮಾರನೇ ಕುಬೇರನು. ಮುನಿಶ್ರೇಷ್ಠನಾದ ನಾರದನ ಕುತೂಹಲಕ್ಕೆ ಕೊನೆಯೇ ಇದ್ದಿಲ್ಲ. ಪ್ರಪಂಚದ ಸೃಷ್ಟಿ ವರ್ಣನೆಯನ್ನು ಬ್ರಹ್ಮನ ಮಾತಿನಿಂದ ಕೇಳಿ ಕೇಳುತ್ತಾ ನಂತರ ಅವನು ಭಗವಂತನಾದ ಮಂಗಲಕಾರಿ ಶಿವನ ಕೈಲಾಸಕ್ಕೆ ಹೋದ ವಿಷಯವನ್ನು ಹಾಗೂ ಸೃಷ್ಟಿಕರ್ತನಾದ ಶಂಭುವಿನ ಹಾಗೂ ಕುಬೇರನ ಗೆಳೆತನದ ಬಗ್ಗೆ ಕೇಳಿದ. ಚಂದ್ರಮೌಲಿಯಾದ ಶಂಕರನ ಬಗ್ಗೆ ಏನಾದರೂ ಕೇಳಿದರೆ ಬ್ರಹ್ಮನು ಬಹಳ ಉತ್ಸುಕತೆಯಿಂದ ಹೇಳಿದ. ತನ್ನ ಮಗನಾದ ನಾರದನ ಸಾತ್ವಿಕ ಕುತೂಹಲವನ್ನು ನೋಡಿ ಬ್ರಹ್ಮನು ಅತ್ಯಾನಂದಿತನಾದ. ಕೈಲಾಸಪತಿಯಾದ ಶಿವನ ಶ್ಲಾಘನೆಯನ್ನು ಪ್ರಾರಂಭಿಸಿ ಮುಂದಿನಂತೆ ಹೇಳಿದ. ಪ್ರಿಯ ಮಗನಾದ ನಾರದನೇ, ಕರುಣಾಮಯಿಯಾದ ಶಂಭುವು ಕೈಲಾಸ ಪರ್ವತಕ್ಕೆ ಹೋದ ವಿಷಯವು ಹಾಗೂ ಅವನ ಜೊತೆಗೆ ಆದ ಕುಬೇರನ ಗೆಳೆತನದ ಬಗ್ಗೆ ನಿನಗೆ ನೀನು ಕೇಳಿರುವೆಯಲ್ಲವೇ? ಈ ಇದನ್ನು ಸ್ವಲ್ಪದರಲ್ಲಿಯೇ ಹೇಳುತ್ತೇನೆ, ಕೇಳು. ಯಜ್ಞದತ್ತನೆಂಬ ಒಬ್ಬ ಒಳ್ಳೆಯ ಸ್ವಭಾವದ ಬ್ರಾಹ್ಮಣನಿದ್ದ. ಅವನು ಕಾಯ ವಾಚ ಮನಸ ಶುದ್ಧನಾಗಿದ್ದನು. ಅವನ ಸ್ವಾರ್ಥರಹಿತ ಪ್ರೀತಿಯುಕ್ತ ನಡಾವಳಿಯನ್ನು ನೋಡಿ ಅವನಿದ್ದ ಕೌಪಿಲ್ಯ ನಗರದ ನಾಗರಿಕರೆಲ್ಲ ಅವನನ್ನು ಗೌರವದಿಂದ ಕಾಣುತ್ತಿದ್ದರು. ಸದಾಚಾರಿಯಾದವನು ಎಲ್ಲರ ಪ್ರೀತಿಗೆ ಪಾತ್ರನಾಗಿದ್ದ. ಅವನಿಗೆ ಒಬ್ಬ ಮಗ ಹುಟ್ಟಿದ. ಅವನ ಹೆಸರು ಗುಣನಿಧಿ. ಗುಣನಿಧಿಯ ಹೆಸರಿನಲ್ಲಿ ಹಾಗೂ ಸ್ವಭಾವದಲ್ಲಿ ಯಾವ ಸಂಬಂಧವೂ ಇದ್ದಿಲ್ಲ. ಅವು ಪರಸ್ಪರ ವಿರುದ್ಧವಾಗಿದ್ದವು. ಗುಣನಿಧಿಯು ನಿಜವಾಗಿಯೂ ದುರ್ಗುಣನಿಧಿಯೇ ಆಗಿದ್ದ. ಸದ್ಗುಣಿಯಾದ ತಂದೆಯ ಹೊಟ್ಟೆಯಲ್ಲಿ ದುಷ್ಟ ದುಶ್ಚಟಗಳಿಂದ ಕೂಡಿದ ಮಗನು ಜನ್ಮ ತಾಳಿದ್ದ. ಯಜ್ಞದತ್ತನು ತನ್ನ ಮಗನಾದ ಗುಣನಿಧಿಯ ಅಧಪತನವನ್ನು ನೋಡಲಾರದೆ ಅವನನ್ನು ಮನೆ ಬಿಟ್ಟು ಹೊರಗೆ ಹಾಕಿದನು. ಗುಣನಿಧಿಯು ಅನ್ನಾನ್ನ ಗತಿ ನಿರ್ಗತಿಕನಾಗಿ ಅಲ್ಲಿ ಇಲ್ಲಿ ಅಡ್ಡಾಡುತ್ತಿದ್ದ. ಒಂದು ದಿನ ಅವನು ಊಟ ಕಾಣದೆ ಕಂಗಾಲಾದ. ಎಲ್ಲಿ ಹೋದರೂ ಅವನಿಗೆ ಒಂದು ತುತ್ತು ಆಹಾರವೂ ದೊರೆಯಲಿಲ್ಲ. ಅದರಿಂದ ಗುಣನಿಧಿ ನೈವೇದ್ಯವನ್ನು ಕದಿಯಲೆಂದು ಶಿವಮಂದಿರದಲ್ಲಿ ಪ್ರವೇಶ ಮಾಡಿದ. ಶಿವಮಂದಿರದಲ್ಲಿ ಸಾಕಷ್ಟು ಪ್ರಕಾಶವಿದ್ದಿಲ್ಲ. ಆದುದರಿಂದ ಒಳಗಿನ ಯಾವ ವಸ್ತುಗಳು ಅವನಿಗೆ ಸ್ಪಷ್ಟವಾಗಿ ಗೋಚರಿಸಲಿಲ್ಲ. ಏನು ಮಾಡಬೇಕೆಂಬುದೇ ತಿಳಿಯದಿದ್ದಾಗ ಗುಣನಿಧಿಗೆ ಒಂದು ಉಪಾಯ ಹೊಳೆಯಿತು. ಅವನು ತನ್ನ ಮೈಮೇಲಿನ ಬಟ್ಟೆಗಳಿಗೆ ಬೆಂಕಿ ಹಚ್ಚಿದ. ಬೆಂಕಿಯ ಬೆಳಕಿನಲ್ಲಿ ಮಂದಿರದಲ್ಲಿ ಪ್ರಕಾಶ ಪ್ರವೇಶಿಸಿ ನೈವೇದ್ಯವನ್ನು ತೆಗೆದುಕೊಳ್ಳಲು ಉದ್ಯುಕ್ತನಾದ. ಆ ಕಾರ್ಯದಲ್ಲಿ ತೊಡಗಿದಾಗ ಅವನನ್ನು ಹಿಡಿಯಲಾಯಿತು ಹಾಗೂ ಅವನಿಗೆ ಪ್ರಾಣದಂಡನೆಯಾಯಿತು. ಯಮದೂತರು ಅವನನ್ನು ಬಂಧಿಸಿ ಎಳೆದುಕೊಂಡು ಯಮರಾಜನ ಕಡೆಗೆ ಕರೆದುಕೊಂಡು ಹೋದರು.
ಆಗ ಯಮದೂತರು ಗುಣನಿಧಿಯನ್ನು ಕರೆದುಕೊಂಡು ಹೋಗುತ್ತಿದ್ದಾಗ ಶಿವಗಣಗಳು ಅದನ್ನು ನೋಡಿದರು. ಗುಣನಿಧಿಯ ಪರಿಸ್ಥಿತಿಯನ್ನು ನೋಡಿ ಅವರಿಗೆ ಕರುಣೆ ಬಂದಿತು. ಅವನನ್ನು ಬಿಡಿಸಿಕೊಂಡು ಶಿವಲೋಕಕ್ಕೆ ಹೋದರು. ಆಗ ಅವನಿಗೆ ಒಂದು ಇಚ್ಛೆ ಬಂದಿತು. ಯಮದೂತರಿಂದ ಬಿಡಿಸಿಕೊಂಡು ಶಿವಗಣಗಳನ್ನು ಗುಣನಿಧಿಯನ್ನು ಕೈಲಾಸಕ್ಕೆ ಕರೆದುಕೊಂಡು ಹೋದ ನಂತರ ಸದ್ಗುಣಿಯಾದ ಶಿವಗಣಗಳ ಸಹವಾಸದಿಂದ ಗುಣನಿಧಿಯ ದೂಷಿತ ಮನಸ್ಸು ಶುದ್ಧವಾಯಿತು. ಕೈಲಾಸದಲ್ಲಿ ಸುಖವಾಗಿ ಎಷ್ಟೋ ಸಮಯವನ್ನು ಅವನು ಕಳೆದ. ಅವನಲ್ಲಿಯ ಎಲ್ಲ ದುರ್ಗುಣಗಳು ಮಾಯವಾದವು. ಶುದ್ಧವಾದ ಮನಸ್ಸಿನಿಂದ ಅವನು ಶಿವಪಾರ್ವತಿಯರ ಸೇವೆಯನ್ನು ಭಕ್ತಿ ಪುರಸ್ಪುರವಾಗಿ ಮಾಡಿದ. ದುರ್ಗುಣಗಳಿಂದ ಕೂಡಿದ ಗುಣನಿಧಿಯು ತನ್ನ ಹೆಸರಿಗೆ ಶೋಭಿಸುವಂತೆ ನಿಜವಾಗಿಯೂ ಗುಣವಂತನಾದ. ಅದನ್ನು ಕಂಡು ಭಗವಂತನಾದ ಶಿವನಿಗೆ ಆನಂದವಾಯಿತು. ಕಲಿಂಗ ಎಂಬ ರಾಜನಾದ ಅರಿಂದ ಮುನಿಗೆ ಮಕ್ಕಳಿರಲಿಲ್ಲ. ಅವನ ಸುಪುತ್ರನಾಗಿ ಜನ್ಮ ತಾಳು ಎಂದು ಕರುಣಾಮಯಿಯಾದ ಶಿವನು ಗುಣನಿಧಿಗೆ ಆಶೀರ್ವದಿಸಿದ. ಗುಣನಿಧಿಯು ಅರಿಂದಮನ ಮಗನಾಗಿ ಜನ್ಮ ತಾಳಿದ. ಅರಿಂದಮನ ಮಗನ ಹೆಸರು ದಮ. ಶಿವನ ಆಶೀರ್ವಾದ ಫಲವಾಗಿ ಜನ್ಮ ತಳೆದ ದಮನ ಶೈವದಿಂದಲೇ ಪ್ರಥಮ ದರ್ಜೆಯ ಶಿವಭಕ್ತನಾದ. ಬಾಲ್ಯದಲ್ಲಿ ಸಹಿತ ಅವನು ಸದಾಕಾಲ ಮಹೇಶ್ವರನಾದ ಶಂಕರ ಧ್ಯಾನದಲ್ಲಿಯೇ ಮಗ್ನನಾಗಿರುತ್ತಿದ್ದ. ಶಿವಭಕ್ತನಾದ ದಮನು ಯೌವನಾವಸ್ಥೆಯಲ್ಲಿ ಹೆಜ್ಜೆ ಇಟ್ಟ. ಅವನ ತಂದೆಯಾದ ಅರಿಂದಮನು ಕೈಲಾಸವಾಸಿಯಾದ. ರಾಜನ ಮರಣದಿಂದ ತೆರವಾದ ಸಿಂಹಾಸನಕ್ಕೆ ಒಬ್ಬ ಅಧಿಪತಿ ಬೇಕಲ್ಲವೇ? ಯೌವನದಿಂದ ಶೋಭಿಸುತ್ತಿದ್ದ ಶಿವಭಕ್ತನಾದ ದಮನು ಕಲಿಂಗ ರಾಜ್ಯದ ಸಿಂಹಾಸನವನ್ನೇರಿದ. ಹಗಲು ರಾತ್ರಿ ಸತತವಾಗಿ ದಮರಾಜನು ಶಿವನ ಧ್ಯಾನದಲ್ಲಿ ಮಗ್ನನಾಗಿರುತ್ತಿದ್ದ. ಶಿವನನ್ನು ಅಂದರೆ ಒಳ್ಳೆಯದನ್ನು ಯಾವಾಗಲೂ ಚಿಂತಿಸುವವನು ಯಾವಾಗಲೂ ಸುಖಿಯಾಗಿರುವನಲ್ಲದೆ ಅವನು ಇತರರಿಗೂ ಆನಂದವನ್ನು ಕೊಡುವನು. ಇದರಿಂದ ದಮರಾಜನ ಪ್ರಜೆಗಳೆಲ್ಲ ಸುಖಿಯಾಗಿ ಸಂತೋಷಭರಿತವಾಗಿ ಇದ್ದರು. ಭೂತಲದ ಮೇಲೆ ಅವನ ವೈರಿ ಯಾರೂ ಇರಲಿಲ್ಲ, ವೈರಿಗಳು ಜನಿಸಲೂ ಇಲ್ಲ. ಕುಳಿತರೂ Shiva, ನಿಂತರೂ Shiva, ಮಲಗಿದರೂ Shiva ಎನ್ನುತ್ತಿದ್ದ ದಮರಾಜನಿಗೆ ಒಂದು ವಿಷಯ ಹೊಳೆಯಿತು. ಶಿವನ ಪೂಜೆಯಿಂದ ನನಗೆ ಅತ್ಯಂತ ಆನಂದವು ದೊರೆತಿದೆ. ಈ ಆನಂದವು ನನ್ನ ಪ್ರಜೆಗಳಿಗೂ ದೊರೆಯುವಂತೆ ಮಾಡುವುದು ನನ್ನ ಕರ್ತವ್ಯವಲ್ಲವೇ? ನನ್ನ ರಾಜ್ಯದಲ್ಲಿ ಎಲ್ಲೆಡೆಯೂ Shiva ದೇವಾಲಯಗಳನ್ನು ಕಟ್ಟಿಸುವೆನು. ಆ ದೇವಾಲಯಗಳಲ್ಲಿ ದೀಪದಾನ ಮಾಡುವ ವ್ಯವಸ್ಥೆ ಮಾಡುವೆನು. ಇದರಿಂದಾಗಿ ನನ್ನ ಎಲ್ಲ ಪ್ರಜೆಗಳಿಗೆ ಶಿವಪೂಜೆಯ ಪುಣ್ಯ ದೊರವ ದೊರೆಯುವುದು. ಮೇಲಿನಂತೆ ವಿಚಾರ ಮಾಡಿ ದಮರಾಜನು ತನ್ನ ರಾಜ್ಯದಲ್ಲಿಯ ಎಲ್ಲ ಪಟ್ಟಣಗಳ ಹಾಗೂ ಹಳ್ಳಿಗಳ ಮುಖ್ಯಸ್ಥರನ್ನು ಕರೆಸಿ ಅವರಿಗೆ ದೇಶದ ಪ್ರತಿಯೊಂದು ಭಾಗದಲ್ಲಿಯೂ Shiva ದೇವಾಲಯಗಳನ್ನು ಕಟ್ಟಿಸಿ ದೀಪದಾನ ಮಾಡಲು ಆಜ್ಞೆ ಇತ್ತ. ದಮರಾಜನ ರಾಜ್ಯದಲ್ಲಿ ಎಲ್ಲೆಡೆ ಶಿವಾಲಯಗಳು ಕಾಣಿಸಿಕೊಂಡವಲ್ಲದೆ ದೀಪದಾನದಿಂದಾಗಿ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದವು. ಶಿವಪೂಜಾ ನಿರತರಾದ ಪ್ರಜೆಗಳು ದಮರಾಜನ ಪುಣ್ಯ ಕಾರ್ಯವನ್ನು ಬಹಳಷ್ಟು ಪ್ರಶಂಸಿಸಿದರು. ಶಿವಧ್ಯಾನದ ಪರಿಣಾಮವಾಗಿ ಅವರಿಗೆ ಸಂಸಾರದ ಕಷ್ಟಗಳಿಂದ ಸದಾಕಾಲ ಮುಕ್ತಿ ದೊರೆಯಿತು. Shiva ಧ್ಯಾನ ಲಾಭವನ್ನು ತಾನೊಬ್ಬನೇ ಪಡೆಯದೆ ತನ್ನ ಪ್ರಜೆಗಳಿಗೂ ಆ ಲಾಭವನ್ನು ದಮರಾಜನು ಕೊಟ್ಟನು. ಇದನ್ನು ಕಂಡು ಸರ್ವೇಶ್ವರನಾದ ಶಿವನು ಬಹಳ ಸಂತುಷ್ಟನಾದ. ಅನೇಕ ವರ್ಷಗಳವರೆಗೆ ಉತ್ತಮ ಆಳ್ವಿಕೆಯನ್ನು ಮಾಡಿ ಜನಪ್ರೀತಿಯನ್ನು ಪಡೆದ. ಭಗವಂತನಾದ ಶಿವನ ಅನುಗ್ರಹವನ್ನು ಗಳಿಸಿ ದಮರಾಜನು ಒಂದು ದಿನ ಕೈಲಾಸವಾಸಿಯಾದ. ದಮರಾಜನು ತನ್ನ ಜನ್ಮದಲ್ಲಿ ಬಹಳಷ್ಟು ಪುಣ್ಯ ಸಂಚಯ ಮಾಡಿದ್ದರಿಂದ ತಾನು ಸ್ವತಃ ಮೊದಲನೆಯ ದರ್ಜೆಯ ಶಿವಭಕ್ತನಾಗಿದ್ದಲ್ಲದೆ ತನ್ನ ಪ್ರಜೆಗಳಿಗೂ ಸಹಿತ ಶಿವಭಕ್ತಿಯ ಮಹತ್ವವನ್ನು ತಿಳಿಸಿಕೊಟ್ಟಿದ್ದ. ಇದರ ಪರಿಣಾಮವಾಗಿ ಭಗವಂತನಾದ ಶಿವನು ರತ್ನಮಯ ದ್ವೀಪಗಳಿಂದ ಶೋಭಿಸುವ ಅಲಂಕಾರಪುರಿಯ ಅಧಿಪತಿಯನ್ನಾಗಿ ಅವನನ್ನು ಮಾಡಿದ. ಕರುಣಾಮಯಿಯಾದ ಶಿವನ ಮುಂದೆ ದೀಪ ಹಚ್ಚುವುದರಿಂದ ಎಷ್ಟು ಪುಣ್ಯ ದೊರೆಯುವುದೆಂಬ ವಿಷಯ ಮೇಲಿನ ಉದಾಹರಣೆಗಳಿಂದ ನಮಗೆ ಗೊತ್ತಾಗುವುದು. ಯಜ್ಞದತ್ತನೆಂಬ ಗುಣನಿಧಿಯು ದುರ್ಗಿಣಿಯಾಗಿದ್ದನಲ್ಲವೇ, ತನ್ನ ಅರಿವೆಗಳನ್ನು ಸುಟ್ಟು ಶಿವಾಲಯದಲ್ಲಿ ಬೆಳಕು ಮಾಡಿದ್ದ. ಇದರಿಂದ ದೊರೆತ ಪುಣ್ಯದಿಂದಾಗಿ ಅವನು ದಮರಾಜನಾಗಿ ಜನ್ಮ ತಾಳಿದ. ದಮರಾಜನು ತನ್ನ ರಾಜ್ಯದಲ್ಲೆಲ್ಲ Shiva ದೇವಾಲಯಗಳನ್ನು ಕಟ್ಟಿಸಿ ದೀಪದಾನ ಮಾಡಿದ್ದ. ಈ ಪುಣ್ಯ ಕೃತ್ಯದಿಂದಾಗಿ ಅವನು ರತ್ನಮಯ ದೀಪಗಳುಳ್ಳ ಅಲಕಾಪುರಿಯ ಅಧಿಪತಿಯಾದ. ಇಲ್ಲಿ ದೀಪದಾನ ಮಾಡಿದ ಪುಣ್ಯದಿಂದಾಗಿ ಶಿವನು ಅವನನ್ನು ದಿಕ್ಪಾಲಕನನ್ನಾಗಿ ಮಾಡಿದ. ಪುಣ್ಯದ ಸಂಚಯ ಹೆಚ್ಚಾದ ಹಾಗೆ ಇವನು ಮುಂದೆ ಸೃಷ್ಟಿಕರ್ತನಾದ ಶಿವನ ಮಿತ್ರನಾದನು. ಇದು ಹೇಗೆ ಎಂಬುದನ್ನು ಸ್ವಲ್ಪದರಲ್ಲಿಯೇ ನಾವು ನೋಡೋಣ. ಅಲಕಾಪುರಿಯ ಅಧಿಪತಿಯಾದ ಕುಬೇರನು ಕಾಶಿಕಾ ಪಟ್ಟಣಕ್ಕೆ ಹೋಗಿ ಘೋರವಾದ ತಪಶ್ಚರ್ಯ ಮಾಡಿದ. ಶಿವನ ಧ್ಯಾನದಲ್ಲಿ ತೊಡಗಿದ ಕುಬೇರನ ಮೈಯಲ್ಲಿ ಕೇವಲ ಎಲುಬು ಚರ್ಮಗಳು ಮಾತ್ರ ಉಳಿದವು. ಈ ರೀತಿಯಾಗಿ ಅವನು ಹತ್ತು ಸಾವಿರ ವರ್ಷಗಳವರೆಗೆ ತಪಶ್ಚರ್ಯ ಶಿವನನ್ನು ಕುರಿತು ಮಾಡಿದಾಗ ಇದನ್ನು ನೋಡಿ ಕೈಲಾಸಪತಿಯಾದ ಶಿವನು ಸಂತುಷ್ಟನಾಗಿ ಪ್ರತ್ಯಕ್ಷನಾದ. ಗುಣನಿಧಿ, ಧರ್ಮರಾಜ ಹಾಗೂ ಕುಬೇರ ಹಾಗೂ ವೈಶ್ರವಣ ವೈಶ್ರವಣ ಸರ್ವಜನ್ಮ ವ್ಯಕ್ತಿ ತಾಳಿದ ವ್ಯಕ್ತಿಯು ತನ್ನ ಬ್ರಹ್ಮ ಮಾನಸ ಪುತ್ರರಾದ ಪುಲಸ್ತಕನ ಮೊಮ್ಮಗನಾದ ವಿಶ್ರಮಾಕನ ಪುಲಸ್ತಕನು ಮಗನು ಕುಬೇರನು ವಿಶ್ರಮಾಕಾನ ಮಗನು. ಧನಾ ದಯಾಘನನಾದ ಶಿವನು ಪ್ರಕಟವಾದ ನಂತರ ಕುಬೇರನಿಗೆ ಮುಂದಿನಂತೆ ಹೇಳಿದ: ನನ್ನಲ್ಲಿಟ್ಟ ನಿನ್ನ ವಿಶ್ವಾಸವನ್ನು ನೋಡಿ ನಾನು ಸಂತುಷ್ಟನಾಗಿದ್ದೇನೆ. ನಿನ್ನ ಏಕಾಗ್ರ ಚಿತ್ತದ ತಪಶ್ಚರ್ಯದಿಂದಾಗಿ ನೀನು ನನಗೆ ಅತ್ಯಂತ ಪ್ರಿಯನಾಗಿರುವೆ. ಭಕ್ತಿಮಣಿಯಾದ ಕುಬೇರನೇ, ನಿನ್ನ ಇಚ್ಛೆ ಏನೆಂದು ಕೇಳು. ಮಹೇಶ್ವರನಾದ ಶಿವನು ಸಂಗೀತಮಯವಾದ ಶಬ್ದಗಳು ಕುಬೇರನ ಕಿವಿಯಲ್ಲಿ ಪ್ರವೇಶಿಸಿದವು. ಶಿವನ ಸೌಂದರ್ಯ ಶಬ್ದಗಳ ವರ್ಣನೆಗೆ ನಿಲುಕದಂತಹದು. ಶಿವನ ಪ್ರಕಾಶಿತ ಮುಖ, ಬೆಳದಿಂಗಳಿಂದ ಶೋಭಿತವಾದ ಕಲೆ ಮುಖ, ಮೈಯಿಂದ ಚಿಮ್ಮುವ ಸಾತ್ವಿಕ ಕಾಂತಿಗಳನ್ನು ನೋಡಿ ಕುಬೇರನು ಮಂತ್ರಮುಗ್ಧನಾದ. ಶಿವನ ದರ್ಶನದ ಎದುರು ಎಲ್ಲವೂ ಸುಳ್ಳು ಎಂದು ಅವನಿಗೆ ಅನಿಸಿತು. ಭಯಭಕ್ತಿಯಿಂದ ಶಿವನನ್ನು ಕುಬೇರನು ವಂದಿಸಿದ. ತನ್ನನ್ನು ತಾನು ಚೇತರಿಸಿಕೊಂಡು ಅವನು ಕೈಲಾಸಪತಿಗೆ ಮುಂದಿನಂತೆ ಪ್ರಾರ್ಥಿಸಿದ: ಕರುಣಾಮಯಿಯಾದ ಶಿವಭಗವಾನನೇ, ನಿನಗೆ ಅನಂತ ಅನಂತ ವಂದನೆಗಳು.
ನಿನ್ನ ದರ್ಶನದಲ್ಲಿ ದೊರೆಯುವ ಶಾಂತಿ ಹಾಗೂ ಸೌಖ್ಯಗಳು ಬೇರೆ ಯಾವುದರಲ್ಲಿಯೂ ದೊರೆಯಲಾರವು. ನಾನು ನಿನಗೆ ಪ್ರಾರ್ಥಿಸುವುದಷ್ಟೇ ಅಲ್ಲ, ನಿನ್ನ ದರ್ಶನವನ್ನು ಸದಾಕಾಲ ಪಡೆಯುವ ಶಕ್ತಿಯನ್ನು ನನ್ನ ಕಣ್ಣುಗಳಿಗೆ ಕೊಡು. ಇದನ್ನೊಂದು ಬಿಟ್ಟು ಬೇರೆ ಏನನ್ನೂ ನಾನು ನಿನ್ನಿಂದ ಅಪೇಕ್ಷಿಸುವುದಿಲ್ಲ ಎಂದು ಹೇಳಿದ. ಉತ್ಕೃಷ್ಟ ಶಿವಭಕ್ತನಾದ ಕುಬೇರನ ಈ ಮಾತನ್ನು ಕೇಳಿ ಭಕ್ತವತ್ಸಲನಾದ ಶಿವನಿಗೆ ಅತ್ಯಂತ ಆನಂದವಾಯಿತು. ಸಕಲ ಸೃಷ್ಟಿಕರ್ತನಾದ ಶಿವನು ಕುಬೇರನನ್ನು ಪ್ರೀತಿಯಿಂದ ಸ್ಪರ್ಶಿಸಿ ಮುಂದಿನಂತೆ ಹೇಳಿದ. ಕುಬೇರನೇ, ನೀನು ನಿಜವಾಗಿಯೂ ಧನ್ಯನು. ನಿನ್ನ ಭಕ್ತಿ ಹಾಗೂ ತಪಶ್ಚರ್ಯೆ ಎಲ್ಲವೂ ಮೇಲ್ತರದವು. ನನಗೆ ಅದನ್ನು ನೋಡಿ ಬಹಳ ಸಂತೋಷವಾಗಿದೆ. ಕೇಳು, ನಿನ್ನ ಇಚ್ಛೆಯು ಎಷ್ಟು ಸರಳವಾಗಿದೆ, ಎಷ್ಟು ಒಳ್ಳೆಯದಾಗಿದೆ. ನೀನು ಬಯಸಿದಂತೆ ನಿನಗೆ ನಾನು ಸದಾಶಿವನಾಗಿ ದೃಷ್ಟಿಯನ್ನು ಪ್ರದಾನ ಮಾಡಿದ್ದೇನೆ. ಕಣ್ಣು ತೆರೆ. ಈ ಸಲ ಕಣ್ಣು ತೆರೆದಾಗ ಕುಬೇರನಿಗೆ ಶಂಕರನ ಜೊತೆಗೆ ಜಗನ್ಮಾತೆಯಾದ ಪಾರ್ವತಿಯೂ ಕಂಡಳು. ತಪಶ್ಚರ್ಯದ ಬಲದಿಂದ ಪಾರ್ವತಿಯ ಮುಖದ ಮೇಲಿನ ಒಂದು ಕಣ್ಣು ಕುಕ್ಕಿಸುವ ಕಾಂತಿಯನ್ನು ಕಂಡು ಕುಬೇರನು ಆಶ್ಚರ್ಯಚಕಿತನಾದ. ಕಣ್ಣುಗಳನ್ನು ಪಿಳುಕಿಸದೆ ಉಮಾದೇವಿಯನ್ನು ಭಕ್ತಿಯಿಂದ ನೋಡ ಹತ್ತಿದ. ಆಗ ಮನಸ್ಸಿನಲ್ಲಿ ಮುಂದಿನ ವಿಚಾರಗಳು ಸುಳಿದವು. ಜಗನ್ಮಾತೆಯಾದ ಪಾರ್ವತಿ ದೇವಿ ಎಂಥ ಧನ್ಯಳು! ಭಗವಂತನಾದ ಶಂಕರನನ್ನು ಪಡೆಯಲು ಇವಳು ಎಷ್ಟು ಘೋರ ತಪಶ್ಚರ್ಯ ಮಾಡಿರಬಹುದು. ಇವಳ ಮುಖದ ಮೇಲಿನ ನಯನ ಮನೋಹರವಾದ ಕಾಂತಿಯನ್ನು ನೋಡಲಾಗಿ ನನ್ನ ತಪಶ್ಚರ್ಯವು ಬಹಳ ಕಡಿಮೆ ಏನೂ ಅಲ್ಲ ಇದು ಎಂದು ಮೊದಲಾಗಿ ಯೋಚನೆ ಮಾಡುತ್ತಾ ಕುಬೇರನು ಪಾರ್ವತಿ ದೇವಿಯನ್ನು ಎವೈಕ್ಕದೆ ನೋಡಲು ಪ್ರಾರಂಭಿಸಿದ. ತನ್ನನ್ನು ದುಷ್ಟ ನೋಟದಿಂದ ಕುಬೇರನೇ ನೋಡುತ್ತಿರುವನು ಎಂಬ ತಪ್ಪು ಕಲ್ಪನೆ ಪಾರ್ವತಿಯಲ್ಲಿ ಮೂಡಿತು. ಅದರಿಂದ ಸಿಟ್ಟಾಗಿ ಅವಳು, ಹೀಗೇಕೆ ಇವನು ನೋಡುತ್ತಿರುವನು? ನನ್ನ ತನ್ನ ಈ ತಪಸ್ಸಿಗೆ ಎಷ್ಟು ಅಹಂಕಾರವಿರುವುದಲ್ಲವೇ ಎಂಬುದಾಗಿ ವಿಚಾರ ಮಾಡಿದಳು. ಕುಬೇರನ ಎಡಗಣ್ಣು ಒಡೆದು ಹೋಯಿತು. ಭಗವಂತನಾದ ಶಿವನಿಗೆ ಈ ವಿಷಯ ತಿಳಿಯದೇ ಇದ್ದೀತೆ. ಅವನು ಈ ರೀತಿಯಾಗಿ ಹೇಳಿದ: ನನಗೆ ಪ್ರಿಯಳಾದ ಉಮಾದೇವಿಯೇ, ನಿನ್ನಲ್ಲಿ ಸುಳಿಯುತ್ತಿರುವ ಸಂಶಯ ವಿಚಾರಗಳು ಅಸತ್ಯವಾದವುಗಳು. ಇವನು ಬೇರೆ ಯಾದ ಯಾರಾದರೂ ಆಗಿದ್ದರೆ ನಂಬಬಹುದಾಗಿತ್ತು. ನಿನ್ನ ಮಗನಾದ ಕುಬೇರನಾಗಿರುವನು. ಇವನು ನಿನ್ನನ್ನು ದುಷ್ಟ ದೃಷ್ಟಿಯಿಂದ ನೋಡುತ್ತಿಲ್ಲ, ಭಯಭಕ್ತಿಯಿಂದ ಅವನು ನಿನ್ನನ್ನು ಆರಾಧಿಸುತ್ತಿದ್ದಾನೆ. ದೃಷ್ಟಿಯಿಂದ ನೆಟ್ಟಿರುವನು, ಅದು ಧ್ಯಾನದಲ್ಲಿಯೇ ಎಂದು ತಿಳಿದುಕೋ. ಧ್ಯಾನ ನಿರತನಾಗಿದ್ದಾನೆ ಎಂದು ಆಶೀರ್ವದಿಸು. ನನಗೆ ಪ್ರಿಯನಾದ ಕುಬೇರನೇ, ನಿನ್ನ ಮಾತೆಯಾದ ಉಮಾದೇವಿಯ ಕಾಲಿಗೆ ಒರಗು ಎಂದು ಹೇಳಿದ. ಇದನ್ನು ಕೇಳಿದ ತಕ್ಷಣ ಕುಬೇರನು ಭಕ್ತಿಯಿಂದ ಜಗನ್ಮಾತೆಯಾದ ಪಾರ್ವತಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಮಾತೆಯಾದ ಉಮಾದೇವಿಯು ಸಂತೋಷದಿಂದ ಕುಬೇರನನ್ನು ಆಶೀರ್ವದಿಸಿದಳು. ಭಗವಂತನಾದ ಶಿವನು ಮುಂದುವರೆದು ಆಶೀರ್ವದಿಸುತ್ತಾ ಈ ರೀತಿಯಾಗಿ ಹೇಳಿದ: ಕುಬೇರನೇ, ನೀನು ಸೃಷ್ಟಿಯಲ್ಲಿ ಎಲ್ಲ ಐಶ್ವರ್ಯದ ಅಧಿಪತಿಯಾಗು.
ಕಿನ್ನರರ ಯಕ್ಷರ ಹಾಗೂ ರಾಜರ ರಾಜನು ನೀನು ಆಗು. ಎಲ್ಲರಿಗೂ ಧನವನ್ನು ಕೊಡು. ದಾನಿಯೂ ನೀನಾಗು. ಇಂದು ನೀನು ನನ್ನ ಮಿತ್ರನಾಗಿರುವೆ. ಕೊನೆಯವರೆಗೆ ನೀನು ನನ್ನ ಮಿತ್ರನಾಗಿಯೇ ಉಳಿಯುವೆ. ಪಾರ್ವತಿಯೂ ಕೂಡ ಪ್ರೀತಿಯಿಂದ ಮುಂದಿನಂತೆ ನುಡಿದಳು. ನೀನು ಸದಾಕಾಲ ಶಿವಧಾನದಲ್ಲಿ ಧ್ಯಾನದಲ್ಲಿ ಮಗ್ನನಾಗು. ನಿನಗೆ ಒಡೆದ ಕಣ್ಣುಗಳು ಮೇ ಮೆಳ್ಳುಗಣ್ಣಾಗಲಿ. ನೀನು ಸುಖವಾಗಿ ಬಾಳು ಎಂದು ಆಶೀರ್ವದಿಸಿದಳು. ಶಿವನಿಗೆ ದೀಪದಾನ ಮಾಡಿದ ಪರಿಣಾಮವಾಗಿ ಹಾಗೂ ಭಕ್ತಿಯಿಂದಾಗಿ ದುರ್ಗುಣಿಯಾದ ಗುಣನಿಧಿಯು ಸದಾಶಿವನ ಪರಮ ಮಿತ್ರನಾಗಿ ಕುಬೇರನಾದ. ಕುಬೇರನನ್ನು ಆಶೀರ್ವದಿಸಿ ಪಾರ್ವತಿ ಪರಮೇಶ್ವರರು ಕೈಲಾಸ ಪರ್ವತಕ್ಕೆ ತಿರುಗಿ ಹೋದರು. ಇಲ್ಲಿಗೆ ಈ ಶಿವಪುರಾಣದ ಕಥಾವಳಿಯ ಇಂದಿನ ಭಾಗ ಮುಗಿಯಿತು.